ದೇಶವನ್ನ ಸರಿದಾರಿಗೆ ತರುವಲ್ಲಿ ಪತ್ರಿಕೆಗಳ ಪಾತ್ರ ಮುಖ್ಯ: ಶಾಸಕ ಕಾಶಪ್ಪನವರು. ಸಮಾಜದ ಒಳಿತು ಕೆಡುಕುಗಳನ್ನು ವಿಮರ್ಶಿಸುವ ಹಾಗೂ ಮಾರ್ಗದರ್ಶನ ನೀಡುವಲ್ಲಿ ಪತ್ರಿಕೆಗಳ ಪಾತ್ರ ಅತಿ ಮಹತ್ವದ್ದಾಗಿದ್ದು, ಪ್ರಜಾಪ್ರಭುತ್ವದ ನಾಲ್ಕನೇ ಅಂಗ ಪತ್ರಿಕಾರಂಗ. ಪತ್ರಕರ್ತರ ಲೇಖನಿ ಹರಿತವಾದದ್ದು. ಅದನ್ನು ಒಳ್ಳೆಯ ಉದ್ದೇಶಕ್ಕೆ ಸದುಪಯೋಗ ಪಡಿಸಿಕೊಳ್ಳಬೇಕೇ ಹೊರತು ದುರುಪಯೋಗ ಪಡಿಸಿಕೊಳ್ಳಬಾರದು. ದೃಶ್ಯ, ಶ್ರವಣ, ಮುದ್ರಣ ಮಾಧ್ಯಮಗಳು ಪ್ರಜಾ ಪ್ರಾತಿನಿಧಿಕ ಮೌಲ್ಯಗಳನ್ನು ದೇಶದಲ್ಲಿ ಹೆಚ್ಚಿಸುವಲ್ಲಿ ತನ್ಮೂಲಕ ಒಂದು ದೇಶದ ಸರ್ವಾಂಗೀಣ ಪ್ರಗತಿಯಲ್ಲಿ ಮಹತ್ವದ ಪಾತ್ರ ವಹಿಸುತ್ತವೆ ಎಂದು ಕರ್ನಾಟಕ ವೀರಶೈವ ಲಿಂಗಾಯತ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶಾಸಕ ವಿಜಯಾನಂದ ಎಸ್ ಕಾಶಪ್ಪನವರು ಹೇಳಿದರು. ಜೂನ್ ಇಪ್ಪತ್ತೆಂಟು ಸೋಮವಾರದಂದು Ilakal ನಗರಸಭೆ ಹತ್ತಿರದ ಸ್ನೇಹರಂಗ ಸಭಾಭವನದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ Ilakal ತಾಲೂಕಾ ಕಾರ್ಯನಿರತ ಪತ್ರಕರ್ತರ ಸಂಘದ ಪತ್ರಿಕಾ ದಿನಾಚರಣೆಯ ಕಾರ್ಯಕ್ರಮವನ್ನು ಸಸಿಗೆ ನೀರು ಹಾಕುವ ಮೂಲಕ ಉದ್ಘಾಟಿಸಿ ಅವರು ಮಾತನಾಡಿದರು. ವಸತಿ ರಹಿತ ಪತ್ರಕರ್ತರಿಗೆ ನಿವೇಶನ ನೀಡುವ ಹಾಗೂ ಪತ್ರಿಕಾ ಭವನ ನಿರ್ಮಾಣಕ್ಕೆ ಐದು ಲಕ್ಷ ರೂಪಾಯಿ ಅನುದಾನ ಮಂಜೂರು ಮಾಡುವ ಭರವಸೆಯನ್ನು ಇದೇ ಸಂದರ್ಭದಲ್ಲಿ ಹೇಳಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ದ ಪದವಿ ಕಾಲೇಜು ಸಿಡಿಸಿ ಉಪಾಧ್ಯಕ್ಷ ವಿಜಯ್ ಮಹಾಂತೇಶ್ ಗದ್ದನಕೇರಿ ಮಾತನಾಡಿ, ಪತ್ರಿಕೆಗಳು ಸಮಾಜದ ಕಾವಲುಗಾರರಿದ್ದಂತೆ. ಶಾಸಕಾಂಗ ಕಾರ್ಯಾಂಗಗಳನ್ನು ವಿಮರ್ಶಿಸುವ, ಎಚ್ಚರಿಸುವ ಕೆಲಸ ಮಾಡುವ ಪತ್ರಿಕೆಗಳು ಧ್ವನಿ ಇಲ್ಲದವರ ಧ್ವನಿಯಾಗಬೇಕು. ಪೂರ್ವಗ್ರಹ ಪೀಡಿತ, ಕಪೋಲಕಲ್ಪಿತ, ಅತಿರಂಜಿತ ವರದಿಗಳ ಪ್ರಕಟಣೆಯ ಧಾವಂತ ಇರಬಾರದು. ಪತ್ರಕರ್ತರು ಸದಾ ಅಧ್ಯಯನಶೀಲರಾಗುವುದು ಇಂದಿನ ತುರ್ತು ಅಗತ್ಯವಾಗಿದೆ. ನಿಮ್ಮ ಬರಹ ನಿಮ್ಮದಾಗಿರಲಿ, ಬಾಹ್ಯ ಒತ್ತಡಗಳ ಪ್ರಭಾವ ಬರಹದ ಮೇಲೆ ಆಗದಿರಲಿ ಎಂದು ಆಶಿಸಿದರು. ಪತ್ರಕರ್ತರು ನಮ್ಮ ಪಾಲಿಗೆ ದೇವರಿದ್ದಂತೆ, ನಮ್ಮನ್ನು ಗುರುತಿಸುವವರು ನೀವೇ. ಯಾವುದೇ ಒಂದು ಕಾರ್ಯಕ್ರಮವಾಗಲಿ, ನಾವು ಒಳ್ಳೆಯ ಕೆಲಸ ಅಥವಾ ಕೆಟ್ಟ ಕೆಲಸ ಮಾಡಿದರೂ ಜಗತ್ತಿಗೆ ಪರಿಚಯಿಸುವವರು ಪತ್ರಕರ್ತರು. ಅವರಿಗೆ ನಾನು ತುಂಬು ಹೃದಯದಿಂದ ಅಭಿನಂದನೆ ಸಲ್ಲಿಸುತ್ತೇನೆ. ಈ ಸುಂದರ ಕಾರ್ಯಕ್ರಮದಲ್ಲಿ ಮಾಜಿ ಸೈನಿಕರಿಗೆ ಸಂಘದ ವತಿಯಿಂದ ಗೌರವಿಸಿದ್ದು ಸಂತೋಷದ ವಿಷಯ. ಯಾಕೆಂದರೆ ನಾನು ಕೂಡ ಒಬ್ಬ ಮಾಜಿ ಸೈನಿಕರ ಮಡದಿ ಎಂದು ಹೆಮ್ಮೆಯಿಂದ ಹೇಳುತ್ತೇನೆಂದು Ilkal P S I S R Nayak ಅವರು ಹೇಳಿದರು. ಪತ್ರಿಕೋದ್ಯಮ ಒಂದು ಪವಿತ್ರ ವೃತ್ತಿ, ಆ ಪವಿತ್ರತೆಯನ್ನು ಕಾಪಾಡಿಕೊಳ್ಳಿ ಎಂದು ಪತ್ರಕರ್ತರಿಗೆ ನಿರಂತರ ದಾಸೋಹ ಕಲಾಪೋಷಕ ಮಠ ಸಿದ್ದನಕೊಳ್ಳದ ಪೂಜ್ಯ ಡಾಕ್ಟರ್ ಶಿವಕುಮಾರ ಶ್ರೀಗಳು ಪತ್ರಕರ್ತರಿಗೆ ಕಿವಿ ಮಾತು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕಾರ್ಯನಿರತ ಪತ್ರಕರ್ತರ ಸಂಘ Ilkal ತಾಲೂಕಾ ಅಧ್ಯಕ್ಷ ವಿನೋದ್ ಬಾರಿಗಿಡದ್ ವಹಿಸಿದ್ದರು. ಜಿಲ್ಲಾಧ್ಯಕ್ಷ ಆನಂದ್ ದಲಭಂಜನ್ ಅತಿಥಿ ಸ್ಥಾನದಿಂದ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಹನುಮಸಾಗರದ ಸೈಯದ್ ಮುರ್ತುಜ್ ಖಾದ್ರಿ ಶ್ರೀಗಳು, ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಹುನಗುಂದ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಅಮರೇಶ್ ನಾಗೂರ್, ಪತ್ರಕರ್ತರ ಸಂಘದ ಸದಸ್ಯರು ಉಪಸ್ಥಿತರಿದ್ದರು. ಇನ್ನು ಇದೇ ಸಂದರ್ಭದಲ್ಲಿ ಪತ್ರಕರ್ತರ ಪ್ರತಿಭಾವಂತ ಮಕ್ಕಳಿಗೆ ಹಾಗೂ ವೀರ ಯೋಧರಿಗೆ, ಸಾಧಕ ಗಣ್ಯರಿಗೆ ಸನ್ಮಾನ ಮಾಡಲಾಯಿತು.
ಧನ್ಯವಾದಗಳು. ನೆರವೇರಿಸಿಕೊಟ್ಟಂತ ಎಲ್ಲ ಅತಿಥಿ ಗಣ್ಯಮಾನ್ಯರಿಗೆ ತುಂಬ ಹೃದಯದ ಧನ್ಯವಾದಗಳು.
ಎಲ್ಲರ ಕಡೆ ನೋಡ್ರಿ. ಫೋನ್ ತೆಗೀರಿ. ಇಲ್ಲ ನೋಡ್ರಿ.
ಒಂದು ಮನವಿಯನ್ನ ಪತ್ರವನ್ನು ನಮಗೆ ಕೊಟ್ಟಿದ್ದಾರೆ. ಬಹುತೇಕ ಪತ್ರಿಕಾ ಭವನ ಆಗಬೇಕು ಅಂತೇಳಿ ಇದು ಬಹುದಿನದ ಬೇಡಿಕೆ. ಮತ್ತು ನಮ್ಮ ಅನೇಕ ಪತ್ರಕರ್ತರು, ವರದಿಗಾರರು ಇವತ್ತು ಮನೆ ಇಲ್ಲ, ನಿವೇಶನ ಇಲ್ಲ. ಅದು ಇಳಕಲ್ನಲ್ಲಿ ಆಗಿರ್ಬೋದು, ಗ್ರಾಮೀಣದಲ್ಲಿ ಕೂಡ ಇದ್ದಂಥವ್ರಿಗೆ. ನಾನು ಮುರುಗುಂದಲ್ಲಿ ಕೂಡ ಈಗಾಗಲೇ ಕೆಲವಷ್ಟು ಜನಕ್ಕೆ ನಾವು ನಿವೇಶನವನ್ನು ಕೊಟ್ಟಿದ್ದೀವಿ, ಇಳಕಲ್ನಲ್ಲಿ ಕೂಡ ಕೊಟ್ಟಿದ್ದೀವಿ. ಇನ್ನೂ ಹಲವಾರು ಜನ ನಿವೇಶನ ರಹಿತ ಮತ್ತು ಮನೆ ರಹಿತ ಇರುವಂಥ ಆ ವರದಿಗಾರರಿಗೆ ಮತ್ತು ಪತ್ರಕರ್ತರಿಗೆ ಯಾರ್ಯಾರಿಗಿಲ್ಲ ಖಂಡಿತವಾಗಿ ಅವರಿಗೆ ನಿವೇಶನವನ್ನು ಕಲ್ಪಿಸಿಕೊಡುವಂಥ ಕೆಲಸ ಖಂಡಿತವಾಗಿ ಅದು ಗ್ರಾಮೀಣ ಮಟ್ಟದಲ್ಲಿ, ನಗರ ಮಟ್ಟದಲ್ಲಿ ಅದನ್ನು ಮಾಡಿಕೊಡುವಂಥ ಕೆಲಸ ಮಾಡ್ತೀನಿ. ಮತ್ತು ಈಗಾಗಲೇ ನಮ್ಮ ವಿನೋದ್ ಬಾರಗಿಡದವರು ಈಗ ಪತ್ರಿಕಾ ಭವನಕ್ಕೆ ಒಂದು ಜಾಗೆಯನ್ನು ಕೂಡ ನಿಗದಿ ಮಾಡ್ಯಾರ. ಖಂಡಿತವಾಗಿ ನಮ್ಮ ನಗರಸಭೆ ಅಧ್ಯಕ್ಷರು ಇದ್ದಾರೆ, ಅವರಿಗೆ ನಾನು ಈಗಲೇ ಸೂಚನೆ ಕೊಡ್ತೇನೆ. ಅದರ ನಮ್ಮ ಜಿಲ್ಲಾಧ್ಯಕ್ಷ ಅಧಿಕಾರಿಗಳಿಗೆ ಒಂದು ಪ್ರಸ್ತಾವನೆಯನ್ನ ಈ ಜಾಗದ್ದು ನಾವು ತಮ್ಮ ನಗರಸಭೆ ಅಲ್ಲಿ ಒಂದು ಸಾಮಾನ್ಯ ಸಭೆಯಲ್ಲಿ ಇದನ್ನ ಜಾಗೆಗೆ ಒಂದು ರೆಸೊಲ್ಯೂಷನ್ ಠರಾವನ್ನು ಮಾಡಿ ತಾವು ಜಿಲ್ಲಾಧಿಕಾರಿಗೆ ಕಳಿಸಿ ಕೊಟ್ಟರೆ ಈಗ ಮೂವತ್ತು ವರ್ಷ ಲೀಸ್ ಕೊಡ್ತಾರೆ. ಮೊದಲೆಲ್ಲ ನಿಮಗೆ ಸ್ವಂತ ಬಿಟ್ಟು ಕೊಡ್ತಿದ್ರು. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಈಗ ಯಾವುದೇ ಜಾಗೆಯನ್ನು ಸರ್ಕಾರಿ ಸಿ ಎಸ್ ಐಗಳನ್ನು ಕೊಟ್ಟರೆ ಅದು ಕೇವಲ ಲೀಸ್ ಮುಖಾಂತರ ಕೊಡೋದಕ್ಕೆ ಸೂಚನೆ ಇದೆ. ಅದನ್ನ ಖಂಡಿತವಾಗಿ ನಿಮ್ಮ ಜಾಗೆ ಮತ್ತು ನಿವೇಶನ ಮನೆ ಯಾರ್ಯಾರಿಗಿಲ್ಲ ಅದನ್ನು ಖಂಡಿತವಾಗಿ ಒದಗಿಸುವಂಥ ಕೆಲಸ ಮಾಡ್ತೀನಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.